ಶ್ರಾವಣ ಸೋಮವಾರ ಇವುಗಳನ್ನು ಪಾಲಿಸಿ ಇಲ್ಲದಿದ್ದರೆ ಪೂಜೆ ವ್ಯರ್ಥ ಯಾವ ಫಲವೂ ದೊರೆಯುವುದಿಲ್ಲ ಶ್ರಾವಣ ಸೋಮವಾರದಂದು ಶಿವ ಪೂಜೆಗೆ ವಿಶೇಷ ಮಹತ್ವವಿದೆ ಶ್ರಾವಣ ಸೋಮವಾರದ ಪೂಜೆಯ ಫಲ ನಿಮಗೆ ದೊರೆಯಬೇಕಾದರೆ ಕೆಲವೊಂದು ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಶ್ರಾವಣ ಸೋಮವಾರದ ನಿಯಮಗಳಾವವು ಶ್ರಾವಣ ಸೋಮವಾರ ನಾವು ಏನು ಮಾಡಬೇಕು ಏನು ಮಾಡಬಾರದು ಆಗಸ್ಟ್ ನಾಲ್ಕರಿಂದ ಶ್ರಾವಣ ಮಾಸ ಆರಂಭವಾಗಲಿದೆ ಶ್ರಾವಣ ಮಾಸವು ವಿಶೇಷವಾದ ಮಾಸವಾಗಿದ್ದು ಇದರಲ್ಲಿ ಶಿವನ ಆರಾಧನೆಯನ್ನು ಮಾಡಲಾಗುತ್ತದೆ ತಿಂಗಳು ಪೂರ್ತಿ ಶಿವನಿಗೆ ಸಮರ್ಪಿತವಾಗಿರುತ್ತದೆ ಶ್ರಾವಣದಲ್ಲಿ ಬರುವ ಪ್ರತಿಯೊಂದು ದಿನವೂ ವಿಶೇಷವಾಗಿದ್ದು ಶ್ರಾವಣ ಸೋಮವಾರಕ್ಕೆ ಹೆಚ್ಚಿನ ಮಹತ್ವವಿದೆ ಶ್ರಾವಣ ಸೋಮವಾರದಂದು ಶುದ್ಧ ಮನಸ್ಸಿನಿಂದ ಶಿವನನ್ನು ಪೂಜಿಸಿದರೆ ಆ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳನ್ನು ಶಿವನು ಶೀಘ್ರದಲ್ಲೇ ಪೂರೈಸುತ್ತಾನೆ ಆದರೆ ಶ್ರಾವಣ ಮಾಸದಲ್ಲಿ ಪೂಜೆಯನ್ನು ವಿಧಿವಿಧಾನಗಳ ಮೂಲಕ ಮಾಡಬೇಕು ಶ್ರಾವಣ ಸೋಮವಾರ ಶಿವ ಪೂಜೆ ಮಾಡುವುದರೊಂದಿಗೆ ನಾವು ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಗೊತ್ತೇ ಈ ದಿನ ಶಿವನಿಗೆ ತಪ್ಪದೇ ಅಭಿಷೇಕ ಮಾಡಿ ಶ್ರಾವಣ ಸೋಮವಾರದಂದು ತಪ್ಪದೇ ಶಿವನಿಗೆ ಅಭಿಷೇಕವನ್ನು ಮಾಡಬೇಕು ಇದನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಇಲ್ಲಿ ನೀವು ಗಮನದಲ್ಲಿ ಇಟ್ಟುಕೊಳ್ಳಬೇಕಾದ ವಿಷಯವೇನೆಂದರೆ ಶಿವನಿಗೆ ಅಭಿಷೇಕ ಮಾಡುವ ಹಾಲನ್ನು ಎಂದಿಗೂ ಸೇವಿಸಬಾರದು ಶಿವನಿಗೆ ಅಭಿಷೇಕ ಮಾಡಿದ ನಂತರ ಉಳಿದ ಹಾಲನ್ನು ಅಗತ್ಯವಿರುವವರೆಗೆ ದಾನ ಮಾಡಿ ಈ ದಿನ ಹಗಲಿನಲ್ಲಿ ಮಲಗಬಾರದು ಶಾಸ್ತ್ರಗಳ ಪ್ರಕಾರ ಶ್ರಾವಣ ಮಾಸದಲ್ಲಿ ಬರುವ ಪ್ರತಿಯೊಂದು ಸೋಮವಾರದಂದು ನೀವು ಹಗಲಿನಲ್ಲಿ ಮಲಗಬಾರದು ಸಂಜೆ ಮತ್ತೊಮ್ಮೆ ವಿವಿಧ ವಿಧಾನಗಳ ಮೂಲಕ ಶಿವನನ್ನು ಪೂಜಿಸಿದ ನಂತರ ಮಲಗಬಹುದು ಶ್ರಾವಣ ಸೋಮವಾರದಂದು ಸಂಪೂರ್ಣವಾಗಿ ನಿಮ್ಮ ಗಮನ ದೇವರ ಆರಾಧನೆಯಲ್ಲಿ ಇರಬೇಕು ಸಾತ್ವಿಕ ಆಹಾರವನ್ನೇ ಸೇವಿಸಿ ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ದಿನವೂ ಸಾತ್ವಿಕ ಆಹಾರವನ್ನು ಸೇವಿಸಬೇಕು ಆದರೆ ಶ್ರಾವಣ ಮಾಸ ಆರಂಭವಾದ್ದರಿಂದ ಮುಕ್ತಾಯಗೊಳ್ಳುವವರೆಗೂ ಸಾತ್ವಿಕ ಆಹಾರವನ್ನೇ ತೆಗೆದುಕೊಳ್ಳಬೇಕು ಆದರೆ ಈರುಳ್ಳಿ ಆಗಿರಬಹುದು ಮಾಂಸ ಮದ್ಯ ಇತ್ಯಾದಿಗಳಂತಹ ಅಮಲು ಪದಾರ್ಥಗಳಿಂದ ದೂರವಿರಬೇಕು ಬಿಲ್ವ ಪತ್ರೆ ಎಲೆಯನ್ನು ಕೀಳದಿರಿ ಶ್ರಾವಣ ಮಾಸದಲ್ಲಿ ಅದರಲ್ಲೂ ಶ್ರಾವಣ ಸೋಮವಾರದಂದು ಶಿವನಿಗೆ ಪ್ರಿಯವಾದ ವಸ್ತುಗಳನ್ನು ಕಡ್ಡಾಯವಾಗಿ ಅರ್ಪಿಸಲಾಗುತ್ತದೆ ಅಂತಹ ವಸ್ತುಗಳಲ್ಲಿ ಬಿಲ್ವ ಪತ್ರೆ ಕೂಡ ಒಂದು ಸೋಮವಾರ ನೀವು ಶಿವನಿಗೆ ಬಿಲ್ವ ಪತ್ರೆಯನ್ನು ಅರ್ಪಿಸುವುದಾದರೆ ಒಂದು ದಿನ ಮೊದಲೇ ಬಿಲ್ವ ಪತ್ರೆ ಎಲೆಯನ್ನು ಕಿತ್ತಿಟ್ಟುಕೊಂಡಿರಬೇಕು ಯಾಕೆಂದರೆ ಶ್ರವಣ ಸೋಮವಾರದಂದು ಬಿಲ್ವ ಪತ್ರೆ ಗಿಡವನ್ನು ನೀವು ಮುಟ್ಟಬಾರದು ಬ್ರಹ್ಮಚರ್ಯವನ್ನು ಅನುಸರಿಸಿ ಶ್ರವಣ ಸೋಮವಾರದ ದಿನದಂದು ಬ್ರಹ್ಮಚರ್ಯವನ್ನು ಅನುಸರಿಸಬೇಕು ಸಾಧ್ಯವಾದರೆ ಈ ದಿನ ಪತಿ ಪತ್ನಿ ಇಬ್ಬರು ಪ್ರತ್ಯೇಕವಾಗಿ ಮಲಗಬೇಕು ಶ್ರಾವಣ ಸೋಮವಾರದಂದು ಶಿವ ಪೂಜೆಯನ್ನು ಮಾಡಿ ಪತಿ ಪತ್ನಿ ಜೊತೆಯಾಗಿ ಮಲಗುವುದರಿಂದ ಪೂಜೆಯ ಯಾವುದೇ ಫಲವನ್ನು ನೀವು ಪಡೆದುಕೊಳ್ಳಲು ಸಾಧ್ಯವಿಲ್ಲ ಈ ಆಹಾರವನ್ನು ಸೇವಿಸಬೇಡಿ ಶ್ರಾವಣ ಸೋಮವಾರದಂದು ಉಪವಾಸ ವ್ರತ ಮಾಡುವವರು ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಬಹುದು ಆದರೆ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಬಳಸಬಾರದು ಈ ದಿನ ನಿಮ್ಮ ಮಾತು ಮತ್ತು ನಡವಳಿಕೆಯಿಂದ ಯಾರ ಮನಸ್ಸಿಗೂ ನೋವನ್ನುಂಟು ಮಾಡಬೇಡಿ ಯಾರ ಬಗ್ಗೆಯೂ ಕೆಡುಕಾಗಿ ಯೋಚಿಸಬೇಡಿ ಶಾಂತ ಮನಸ್ಸಿನಿಂದ ವ್ರತವನ್ನು ಆಚರಿಸಿ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇಂತಹ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಈ ವಿಡಿಯೋ ಕೊನೆತನಕ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು